ಎಲ್ಲರಿಗೂ ನಮಸ್ಕಾರ. Welcome to Divine Message by Ankitha. ನಾನು ಅಂಕಿತಾ. ಇವತ್ತಿನ ನಮ್ಮ ಟ್ಯಾರೋ ರೀಡಿಂಗ್ನ ಟಾಪಿಕ್, ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗುತ್ತೆ ಅಥವಾ ನಿಮ್ಮ ಫಿನಾನ್ಷಿಯಲ್ ಸಿಚುಯೇಷನ್, ನಿಮ್ಮ ಹಣಕಾಸಿನ ಪರಿಸ್ಥಿತಿ ಯಾವಾಗ ಸರಿ ಹೋಗುತ್ತೆ ಅಂತ. ಇಲ್ಲಿ ನಾನು ನಿಮಗೆ ಮೂರು ಪೈಲ್ಗಳನ್ನು ಕೊಡ್ತಾ ಇದ್ದೇನೆ. Pile 1, pile 2, pile 3. ಇದೊಂದು ಪಿಕ್ ಕಾರ್ಡ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಯಾವುದು ಇದರಲ್ಲಿ ರೆಸೊನೇಟ್ ಆಗುತ್ತೆ ಅದನ್ನು ನೀವು ತಗೊಳ್ಬಹುದು. ಸೊ ಇಲ್ಲಿ ಈ ಒಂದು ಪೈಲನ್ನು ಹೇಗೆ ಚೂಸ್ ಮಾಡ್ಕೊಳ್ಳೋದು ಅಂತಂದರೆ, ಒಂದು ನಿಮಗೆ ಇಲ್ಲಿ ಒಂದು ಬ್ಯೂಟಿಫುಲ್ ಏಂಜಲ್ಸ್ನ ನೋಡ್ತಾ ಇದ್ದೀರಾ. ಸೊ ಏಂಜಲ್ಸ್ಗಳನ್ನ ಕೂಡ ನೋಡಿ ನಿಮಗೆ ಯಾವ ಒಂದು ಏಂಜಲ್ ಅಟ್ರ್ಯಾಕ್ಟ್ ಆಗಿದೆ ಅಂತ ನೀವು ಅದರ ಮೇಲೆ ಚೂಸ್ ಮಾಡ್ಕೊಳ್ಬೋದು. ಅಥವಾ ಇಲ್ಲಿ ಒಂದು ಬ್ಯೂಟಿಫುಲ್ ಕ್ರಿಸ್ಟಲ್ ಬ್ರೇಸ್ಲೆಟ್ನ ಇಟ್ಟಿದ್ದೀನಿ. ಸೊ ಈ ಒಂದು ಬ್ರೇಸ್ಲೆಟ್ನ ನೋಡಿ ಚೂಸ್ ಮಾಡ್ಕೊಳ್ಬೋದು. ಈ ಒಂದು ಸ್ಟೋನ್ ಮತ್ತು ಈ ಒಂದು ಕ್ರಿಸ್ಟಲ್ ಸ್ಟೋನ್ನ ನೋಡಿ ಅದರ ಮೇಲೆ ಕೂಡ ನೀವು ಚೂಸ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ನಿಮ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಟ್ಯಾರೋನ ಪ್ರಕಾರ ಇಲ್ಲಿ ಪ್ರತಿಯೊಂದು ಕೂಡ ಪೂರ್ವ ನಿಯೋಜಿತ ಆಗಿರುತ್ತೆ. ಅಂತಂದರೆ ನೀವು ಇಲ್ಲಿ ಕೂತು ಈ ಸಂದರ್ಭದಲ್ಲಿ ನನ್ನ ಒಂದು ವಿಡಿಯೋವನ್ನು ನೋಡ್ತಾ ಇರುವಂಥದ್ದು ಅಥವಾ ಇಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಮೆಸೇಜ್ ಸಿಗುತ್ತೆ ಅಂತಂದರೆ ಅದು ಕೂಡ ಯೂನಿವರ್ಸ್ ಮುಂಚೆನೇ ಡಿಸೈಡ್ ಆಗೋಗಿರುತ್ತೆ, ಅದು ಈಗ ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋದಷ್ಟೇ ಅರ್ಥ. ಸೊ ಹಾಗಾಗಿ ಈ ಒಂದು ಕಾರ್ಡನ್ನ ನೀವು ಒಂದು 2 ಸೆಕೆಂಡು ಡೀಪಾಗಿ ನೋಡಿ, ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಒಂದು ಕಾರ್ಡ್ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ಯಾವ ಕಾರ್ಡ್ ನಿಮ್ಗೆ ಅಟ್ರ್ಯಾಕ್ಟ್ ಮಾಡುತ್ತೆ ಅದರಲ್ಲಿ ನಿಮಗೆ ಬೇಕಾಗಿರುವಂಥ ಒಂದು ಮೆಸೇಜ್ ಇದೆ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಈಗ ನೀವು ನಿಮ್ಮ ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ನನ್ನ ರೀಡಿಂಗನ್ನು ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ, ಮೊದಲಿಗೆ ನಾವು ಈ ಒಂದು ಯಾರು ಸಿಟ್ರಿನ್ ಬ್ರೇಸ್ಲೆಟನ್ನು ಚೂಸ್ ಮಾಡ್ಕೊಂಡಿದ್ದಾರೆ, ಸೊ ಪೈಲ್ 1 ಚೂಸ್ ಮಾಡ್ಕೊಂಡಿರುವಂಥವರ ಒಂದು ಫಿನಾನ್ಷಿಯಲ್ ಕಂಡೀಷನ್ಗೆ ಸಂಬಂಧಪಟ್ಟಂಗೆ ಏನು ಕಾರ್ಡ್ಸ್ ಹೇಳ್ತವೆ ಅಂತ ನೋಡೋಣ. ಇಲ್ಲಿ ನಾನು ನಿಮ್ಮ ಸಂದರ್ಭಾನುಸಾರವಾಗಿ ಬೇರೆ ಬೇರೆ ಕಾರ್ಡ್ಗಳನ್ನು ಪಿಕ್ ಮಾಡ್ಕೊಂಡಿದ್ದೀನಿ. ಒಂದೊಂದು ಕಾರ್ಡ್ ಕೂಡ ಒಂದೊಂದು ಪ್ರಶ್ನೆಗಳಿಗೆ ಉತ್ತರವಾಗಿ ನನಗೆ ಸಿಕ್ಕಿರುವಂಥದ್ದು. ಸೊ ಮೊದಲನೇದಾಗಿ ನಾನು ನಿಮ್ಮ ಕರೆಂಟ್ ಫಿನಾನ್ಷಿಯಲ್ ಕಂಡೀಷನ್ಸ್ನ ಕೇಳಿದೆ, ಹೇಗಿದೆ ಈ ಒಂದು ಪೈಲ್ 1 ಚೂಸ್ ಮಾಡ್ಕೊಂಡಿರುವವರ ಒಂದು ಕರೆಂಟು ಫಿನಾನ್ಷಿಯಲ್ ಕಂಡೀಷನ್ ಹೇಗಿದೆ ಅಂತ ಕೇಳಿದ್ದಕ್ಕೆ ಈ ಒಂದು ಕಾರ್ಡ್ಸು ಬಂದಿರುವಂಥದ್ದು. ಏನು ಹೇಳುತ್ತೆ ಈ ಕಾರ್ಡು ಅಂತಂದರೆ, ನೀವೀಗ ಅಪ್ಸ್ ಆ್ಯಂಡ್ ಡೌನ್ಸಲ್ಲಿದ್ದೀರಾ ಫಿನಾನ್ಷಿಯಲಿ. ಹಣಕಾಸು ದಿಢೀರಂತ ತುಂಬ ಖರ್ಚಾಗ್ಬಿಡೋದು, 10 ರೂಪಾಯಿ ಬಂದರೆ 100 ರೂಪಾಯಿ ಖರ್ಚಾಗ್ಬಿಡುವಂಥದ್ದು, ಅಥವಾ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ ನಿಮಗೆ. ಒಂದು ರೀತಿ ಹೇಗೆ ಅಂತಂದರೆ, ಒಂದೇ ಸಮನೆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಆಗ್ತಾಯಿದೆ ನನಗೆ, ಹಿಂದಿಂದೆ ಹಿಂದಿಂದೆ ಬರ್ತಾಯಿದೆ, ನನಗೆ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ ಅನ್ನುವಂಥದ್ದು. ಬಟ್ ನೀವಿಲ್ಲೇನು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ಇದು ಕಾಲವನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಹೇಗೆ ನಿಮಗೆ ರಾತ್ರಿ ಆದಮೇಲೆ ಹಗಲು ಬರಲೇಬೇಕು, ಆ ರೀತಿಯಾಗಿ. ಮತ್ತು ಮುಖ್ಯವಾಗಿ ಇಲ್ಲಿ ನೀವು ಯಾಕೆ ಈ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀರ ಅನ್ನೋದನ್ನು ಕೂಡ ಕಾರ್ಡ್ ಹೇಳ್ತಾ ಇರುವಂಥದ್ದು. This is ಕರ್ಮ, ನಿಮ್ಮ ಪ್ರೀವಿಯಸ್ ಕರ್ಮ ಇಲ್ಲಿ ನಿಮ್ಮನ್ನು ಬ್ರೇಕ್ ಮಾಡ್ತಾ ಇರುವಂಥದ್ದು. ಹಾಗಾಗಿ ನೀವು ನಿಮ್ಮ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ನ ಈ ಒಂದು ಸಂದರ್ಭದಲ್ಲಿ ಫೇಸ್ ಮಾಡ್ತಾ ಇದ್ದೀರಾ ಅಂತ. ಸೊ ಇದು ನಿಮ್ಮ ಒಂದು ಕರೆಂಟ್ ಸಿಚುಯೇಷನ್ನು. ಅಬ್ಸ್ಟ್ಯಾಕಲ್ಸ್ನ ಫೇಸ್ ಮಾಡ್ತಾ ಇದ್ದೀರಾ, ಹಣಕಾಸು ಸರಿಯಾಗಿ ಕೈಯಲ್ಲಿ ನಿಲ್ತಾ ಇಲ್ಲ, ಒಂದು ರೀತಿ ಸ್ಟ್ರೆಸ್ಸು ನಿಮಗೆ, ಯಾಕೋ ನನ್ನ ಟೈಮೇ ಸರಿಗಿಲ್ಲ ಅಂತಾರಲ್ಲ, ಆ ರೀತಿಯಾಗಿ ನೀವು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀರಾ. ಏನು ಈ ಒಂದು ಹಣಕಾಸಿನ ಸಮಸ್ಯೆಗೆ ನಿಮಗಿರುವಂಥ ಬ್ಲಾಕೇಜಸ್ ಏನು, ಯಾವ ಅಂಶ ನಿಮ್ಮನ್ನು ತಡೀತಾ ಇದೆ, ನಿಮ್ಮಿಂದ ಹಣಕಾಸಿನ ಸಮಸ್ಯೆನ ಹೆಚ್ಚು ಮಾಡ್ತಾ ಇದೆ ಅಂತ ನಾವು ನೋಡೋದಾದರೆ, ಇಲ್ಲಿ ನೀವು ನೋಡ್ಬೋದು. ಒಂದು ಸಿಚುಯೇಷನಲ್ಲಿ ಇಲ್ಲಿ ನೀವು ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಯಾವುದೋ ಒಂದು ವ್ಯಕ್ತಿ ಮೇಲೆ ನಿಮ್ಮ ಫಿನಾನ್ಸ್ಗೆ ಡಿಪೆಂಡ್ ಆಗಿರುವಂಥದ್ದು, ಅಥವಾ ನೀವು ಬೇರೆ ಯಾರ್ದಾದ್ರೂ ಒಬ್ಬರದು ರೆಸ್ಪಾನ್ಸಿಬಿಲಿಟೀಸ್ನ ನೀವೇ ಸುಮ್ಮ ಸುಮ್ಮನೆ ಮೈ ಮೇಲೆ ಎಳ್ಕೊಂಡಿರ್ಬೋದು, ಅದು ನಿಮಗೆ ಓವರ್ ಬರ್ಡನ್ ಆಗ್ತಾ ಇದೆ. ಇನ್ನೊಂದು ಸಂದರ್ಭದಲ್ಲಿ ನೀವು ಎಮೋಷ್ನಲಿ ಬ್ಯಾಲೆನ್ಸ್ಡ್ ಆಗಿಲ್ಲ ಅಂದರೆ ಒಂದು ರೀತಿ ನೀವು ದುಡ್ಡು ಮತ್ತು ಎಮೋಷನ್ಸ್ ಎರಡನ್ನೂ ಮಿಕ್ಸ್ ಮಾಡ್ತಾ ಇದ್ದೀರಾ. ನೀವು ಹಣದ ಮೇಲೆ ಹಿಡಿತಾನ ಇಟ್ಕೊಳ್ತಾ ಇಲ್ಲ, ನೀವು ಹೆಂಗಂದ್ರೆ ಹಂಗೆ ಖರ್ಚು ಮಾಡುವಂಥದ್ದು ಒಂದು ಸಂದರ್ಭ ಇರ್ಬೋದು. ಇನ್ನೊಂದು ಸಂದರ್ಭ ಬೇಡದಿರೋ ಜವಾಬ್ದಾರಿಗಳನ್ನು ನಿಮ್ಗೆ ಅದು ಅಗತ್ಯನೇ ಇರೋದಿಲ್ಲ, ನೀವು ಅದನ್ನು ಮಾಡಬೇಕು ಅಂತ ಏನೂ ಇರೋದಿಲ್ಲ, ಬಟ್ ಸ್ಟಿಲ್ ನೀವು ಅದನ್ನು ಮಾಡ್ತಾ ಇರುವಂಥದ್ದು. ಇದು ಕೂಡ ಒನ್ ಆಫ್ the blockages ನಿಮಗೆ. ಮುಖ್ಯವಾಗಿ ಇದು ನಿಮ್ಗೆ ಏನು ಹೇಳ್ತಾ ಇದೆ ಅಂತಂದರೆ, ದಯವಿಟ್ಟು ನೀವು ಎಮೋಷನ್ಸು ಮತ್ತು ಹಣ ಎರಡನ್ನು ಮಿಕ್ಸ್ ಮಾಡಬೇಡಿ, ಎರಡನ್ನೂ ಸಪ್ರೇಟ್ ಅದು ಬ್ಯಾಲೆನ್ಸ್ ಮಾಡಿ. ಮತ್ತು ಬೇರೆಯವ್ರಿಗೆ ಸಹಾಯ ಮಾಡುವಂಥ ಪರಿಸ್ಥಿತಿನಲ್ಲಿ ನೀವು ಇವಾಗ ಇಲ್ಲ ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡು ನಿಮ್ಮ ಫಿನಾನ್ಸ್ ಕಡೆ ಗಮನ ಹರಿಸಿ ಅಂತ ಇದು ಹೇಳ್ತಾ ಇರುವಂಥ. ಮುಖ್ಯವಾಗಿ ಇದೆಲ್ಲ ಸಂದರ್ಭಗಳು ನಿಮ್ಮನ್ನು ಹಣ ನಿಮ್ಮ ಹತ್ರ ಇರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾ ಇರುವಂಥ ಒಂದು ರೀತಿ ಬ್ಲಾಕೇಜಸ್ನ ಕ್ರಿಯೇಟ್ ಮಾಡ್ತಾ ಇರುವಂಥದ್ದು. ಓಕೆ, ನಿಮಗೇನಾದರೂ ಸಹಾಯ ಸಿಗುತ್ತಾ ಅಂತ ನಾನು ಕೇಳಿದೆ ಈ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮಿಂದ ಆಚೆ ಬರೋದಕ್ಕೆ. ಖಂಡಿತ ಸಿಗುತ್ತೆ, ಬಟ್ ಯಾವಾಗ ಸಿಗುತ್ತೆ ಅಂತ ಕೂಡ ಇಲ್ಲಿ ಇದು ಹೇಳ್ತಾ ಇರುವಂಥದ್ದು. ಏನು ಅಂತಂದರೆ, ಕೈಂಡ್ ಆಫ್ ಫಿಸಿಕಲ್ ಥಿಂಗ್ಸ್ನ ನೀವು ಬಿಲೀವ್ ಮಾಡಬೇಕಂದ್ರೆ ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ, ಹಣ ಏನು ಮಾಡಿದ್ರೆ ಬರುತ್ತೆ ಅಂತ. ಎಮೋಷ್ನಲಾಗಿ ಕುತ್ಕೊಂಡು ಯೋಚನೆ ಮಾಡಿದ್ರೆ ಹಣ ನಿಮ್ಮ ಹತ್ರ ಬರೋದಿಲ್ಲ. ಮತ್ತು ನೀವು ಹಣಕಾಸು ನಿಮ್ಮ ಹತ್ರ ಬರೋದಕ್ಕೆ ತಕ್ಕಂಗೆ ನೀವು ಒಂದಷ್ಟು ಆ್ಯಕ್ಷನ್ಸ್ಗಳನ್ನ ತೊಗೊಳ್ಬೇಕು. ಬಟ್ ಇನ್ ರಿಯಾಲಿಟಿನಲ್ಲಿ ನೀವು ಒಂದು ರೀತಿಯಾಗಿ ಸ್ಟ್ರಕ್ ಆಗಿದ್ದೀರಾ ಅಂತ ಅನಿಸುತ್ತೆ. ಆ್ಯಂಡ್ ಈ ಕಾರ್ಡ್ ಇನ್ನೊಂದು ವಿಷಯ ಕೂಡ ಹೇಳ್ತಾ ಇರುವಂಥದ್ದು ಏನು ಅಂತಂದರೆ, ನಿಮಗೆ ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಂಗೆ ಹೆಲ್ಪು ಒಂದು ಹೆಣ್ಣಿನ ಮೂಲಕ ಕೂಡ ಸಿಗ್ಬೋದು.
ಆ ಹೆಣ್ಣು ನಿಮ್ಮ ಹೆಂಡತಿ ಅಥವಾ ನಿಮ್ಮ ತಾಯಿ, ಅಂದರೆ she is a matured women, okay? So ಸಣ್ಣ ಹುಡುಗಿ ಅಲ್ಲ. ಸೊ ಸ್ವಲ್ಪ ಅಂದರೆ ಒಂದು ಸಂದರ್ಭದಲ್ಲಿ ಇದು ತುಂಬ ಮೆಚ್ಯೂರಿಟಿ ಇರುವಂತಹ, ಚಿಕ್ಕ ವಯಸ್ಸಾದರೂ ಕೂಡ ತುಂಬ ಮೆಚ್ಯೂರಿಟಿ ಇರುವಂಥ ಹೆಣ್ಣುಮಗಳನ್ನು ತೋರಿಸುತ್ತೆ. ಇನ್ನೊಂದು ಸಂದರ್ಭದಲ್ಲಿ most of the time it will show married woman, wife, mother, ಒಂದು ರೀತಿ ಜವಾಬ್ದಾರಿ ಇರುವಂಥ ಒಂದು 30 ವರ್ಷ ಮೇಲ್ಪಟ್ಟಂಥ ಅಥವಾ ಒಂದು 28 ವಯಸ್ಸು ಮೇಲ್ಪಟ್ಟಂಥ ಹೆಣ್ಣುಮಗಳನ್ನು ಇದು ತೋರಿಸುತ್ತೆ. ಅಂಥವರಿಂದ ಕೂಡ ನಿಮಗೆ ಸಹಾಯ ಈ ಒಂದು ಸಂದರ್ಭಕ್ಕೆ ಸಿಗಬಹುದು. ಹಾಗಾದರೆ ನೀವೇನು ಆ್ಯಕ್ಷನ್ ತೊಗೋಬೇಕು ನಿಮ್ಮ ಹತ್ರ ಹಣ ಬರೋದಕ್ಕೆ ಅಂತ ನಾನು ಕೇಳಿದೆ. ಏನು ಆ್ಯಕ್ಷನ್ ತೊಗೋಬೇಕು ಅಂತಂದರೆ, ಮೇ ಬಿ ನೀವು ಶಾರ್ಟ್ ಟರ್ಮ್ ಗೋಲ್ಸ್ಗಳನ್ನ ಸೆಟ್ ಮಾಡ್ತೀರಾ ಅಂತ ಕಾಣುತ್ತೆ. ಮತ್ತು ನೀವು ಒಂದು ರೀತಿ ಎಂಜಾಯ್ಮೆಂಟನ್ನು ಫೋಕಸ್ ಮಾಡೋಷ್ಟು ಗೋಲ್ಸ್ ಕಡೆ ಅಷ್ಟಾಗಿ ಇಲ್ಲದೇ ಇರ್ಬೋದು. ಅಂದರೆ ಸಂಪೂರ್ಣವಾಗಿ ಅಲ್ಲ ಅಂತ ಹೇಳ್ತಾ ಇಲ್ಲ, ಅಂದರೆ ಸ್ವಲ್ಪ ಪ್ರಿಯಾರಿಟಿ ಕಡಿಮೆ. ಶಾರ್ಟ್ ಟೈಮ್ ಗೋಲ್ಸ್ನ ಸೆಟ್ ಮಾಡಿಕೊಂಡು ಶಾರ್ಟ್ ಟರ್ಮ್ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾಯಿದ್ರಿ. ಬಟ್ ಕಾರ್ಡ್ ಏನು ಆ್ಯಕ್ಷನ್ನ ತೋರಿಸ್ತಾ ಇದೆ ಅಂತಂದರೆ, ಇಮಿಡಿಯೇಟ್ ಬರುವಂತಹ ಶಾರ್ಟ್ ಟರ್ಮ್ ಬರುವಂಥ ಆಪರ್ಚುನಿಟೀಸ್ ಕಡೆ ಗಮನ ಕೊಡಬೇಡಿ. ಇನ್ಸ್ಟೆಡ್ ಆಫ್ that ಸ್ವಲ್ಪ ನೀವು ಸ್ವಲ್ಪ ಲಾಂಗ್ ಟರ್ಮ್ ಗೋಲ್ಗಳನ್ನ ಸೆಟ್ ಮಾಡ್ಕೊಳ್ಳಿ. ನಿಮ್ಗೆ ಒಳ್ಳೊಳ್ಳೆ ಆಪರ್ಚುನಿಟೀಸು ಖಂಡಿತವಾಗ್ಲೂ ಬರುತ್ತೆ. ಇನ್ಫ್ಯಾಕ್ಟ್ ಇದು ಆಪರ್ಚುನಿಟೀಸ್ ಬಗ್ಗೆ ಕೂಡ ಮಾತಾಡ್ತಾ ಇದೆ. ಆ್ಯಂಡ್ ನಿಮ್ಮ ಕಮಿಂಗ್ ಡೇಸಲ್ಲಿ ನಿಮಗೆ ಒಳ್ಳೊಳ್ಳೆ ಜಾಬು ಅಥವಾ ಒಳ್ಳೊಳ್ಳೆ ಇನ್ಕಮ್ ಸೋರ್ಸಸ್ ಕೂಡ ನಿಮಗೆ ಜನ್ರೇಟ್ ಆಗುತ್ತೆ ಅಂತ ಕೂಡ ಕಾರ್ಡ್ಸು ಹೇಳ್ತಾ ಇರುವಂಥದ್ದು. ಸೊ ಪ್ರಾಬ್ಲಮ್ ಏನು ಅಂತಂದರೆ, ನೀವು ಸ್ವಲ್ಪ ಅಟೆಂಟಿವ್ ಆಗಿ ಇದ್ರ ಕಡೆ ಗಮನ ಕೊಡಬೇಕು ಮತ್ತು ಸರಿಯಾಗಿ ಕೂತು ಒಂದಿನ ಯೋಚನೆ ಮಾಡಿ ಏನು ಮಾಡಿದ್ರೆ ಸೋರ್ಸ್ ಆಫ್ ಇನ್ಕಮ್ಮು ಬರುತ್ತೆ ಅಂತ. Because ನಿಮ್ಗೆ ಇಲ್ಲಿ ಎನರ್ಜಿ ಸ್ಟಾರ್ಟಿಂಗಲ್ಲಿ ಅದನ್ನೇ ತೋರಿಸಿದ್ದು, ನೀವು ಬ್ಯಾಲೆನ್ಸ್ಡ್ ಎನರ್ಜಿಯನ್ನು ಮೇಂಟೈನ್ ಮಾಡ್ತಾ ಇಲ್ಲ ಅಂತಲೇ ತೋರಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಎನರ್ಜಿ ಬ್ಯಾಲೆನ್ಸ್ ಮಾಡಿಕೊಂಡು, ಆಮೇಲೆ ಈ ಕಾರ್ಡು ಅಷ್ಟೇ, ನೀವು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡೋದಕ್ಕಿಂತ ಜಾಸ್ತಿ ಎಮೋಷ್ನಲಾಗಿ ಯೋಚನೆ ಮಾಡೋಂಥ ವ್ಯಕ್ತಿ ಅಂತ ಕೂಡ ತೋರಿಸ್ತಾ ಇರುವಂಥದ್ದು. ಸೊ ಹಾಗಾಗಿ ಏನು ಹೇಳ್ತೀನಿ ಅಂತಂದರೆ, ನೀವು ಆದಷ್ಟು ಲಾಂಗ್ ಟರ್ಮಲ್ಲಿ ಹಣ ನಿಮಗೆ ಬರಬೇಕು, ಆ ರೀತಿಯಾದಂಥ ಪ್ಲ್ಯಾನ್ಸ್ಗಳನ್ನ ನೀವು ಹಾಕ್ಕೋಬೇಕು. ಆವಾಗ ನಿಮ್ಮ ಹತ್ರ ಹಣ ಬರುತ್ತೆ, ಈ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತ ಈ ಕಾರ್ಡ್ಸ್ಗಳು ಹೇಳ್ತಾ ಇರುವಂಥದ್ದು. ಜೊತೆಯಲ್ಲಿ ನಾನು ಈಗ ನೀವು ಕರೆಂಟ್ಲಿ ಫೇಸ್ ಮಾಡ್ತಾ ಇರುವಂಥ ಈ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಸು ಯಾವಾಗ ಸಾರ್ಟ್ ಔಟ್ ಆಗುತ್ತೆ ಅಂತ ಕೇಳಿದೆ. ಸೊ ಅದಕ್ಕೆ ನಾನು ಒಂದು ಏಂಜಲ್ ಕಾರ್ಡ್ಸ್ನ ಕೂಡ ಪುಷ್ ಮಾಡಿದ್ದೀನಿ. ಯಾವಾಗ ನಿಮ್ಮ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತ ನಾನು ಕೇಳಿದ್ದಕ್ಕೆ ಈ ಒಂದು ಕಾರ್ಡ್ಸು ನನಗೆ ಸಿಕ್ತು. ಸೊ ನೀವು ಕ್ಲಿಯರಾಗಿ ನೋಡ್ತಾ ಇರ್ಬೋದು, ಏಂಜಲ್ಸ್ ಹೇಳ್ತಾ ಇದ್ದಾರೆ, ಈಗ ಈ ರೀತಿಯಾಗಿ ನೀವು ಒಂದು ಪ್ರಾಕ್ಟಿಕಲ್ಲಾಗಿ ಯೋಚನೆ ಮಾಡ್ತಾ ಜೊತೆಯಲ್ಲಿ ಈ ರೀತಿಯಾಗಿ ಒಂದು ಲಾಂಗ್ ಟರ್ಮ್ ಗೋಲ್ನ ಸೆಟ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಒಂದು ವರ್ಷದೊಳಗಡೆ ನಿಮ್ಮ ಫಿನಾನ್ಷಿಯಲ್ ಕಂಡೀಷನ್ನು improve ಆಗಬಹುದು ಅಂತ ಕಾರ್ಡ್ಸ್ಗಳು ಹೇಳ್ತಾ ಇದ್ದಾವೆ. ಸೊ ಈ ನನ್ನ ಒಂದು ರೀಡಿಂಗು ನಿಮಗೆ ಇಷ್ಟ ಆಗಿದರೆ ನನ್ನ ಒಂದು ಚಾನಲ್ನ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಯಾವ ಒಂದು ಪೈಲು ರೆಸೊನೇಟ್ ಆಯಿತು ಅಂತೇಳಿ ನನಗೆ ನಿಮ್ಮ pile 1, pile 2, pile 3 ಯಾವುದಾಗಿದೆ ಅಂತ ಹೇಳಿಬಿಟ್ಟು ಟೈಪ್ ಮಾಡೋದ್ರ ಮೂಲಕ ಈ ಒಂದು ಎನರ್ಜಿಯನ್ನು ಕ್ಲೇಮ್ ಮಾಡ್ಕೊಳ್ಳಿ. ಓಕೆ, ಈ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ನ ಜೊತೆ ನಾನು ಮತ್ತೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಧನ್ಯವಾದಗಳು. ಈಗ ಬನ್ನಿ, ಯಾರು ನಮ್ಮ ಪೈಲ್ 2 ಈ ಒಂದು ಲವ್ ಕ್ವಾರ್ಟ್ಸ್ ಸ್ಟೋನನ್ನು ಯಾರು ಚೂಸ್ ಮಾಡ್ಕೊಂಡಿದ್ದಾರೆ ನಮ್ಮ ಆಡಿಯನ್ಸು ಅಥವಾ ನಮ್ಮ ವ್ಯೂವರ್ಸು, ಸೊ ಅವ್ರಿಗಾಗಿ ಏಂಜಲ್ಸ್ ಈ ಒಂದು ಮೆಸೇಜನ್ನು ಕೊಡ್ತಾ ಇರುವಂಥದ್ದು. ಸೊ ಬನ್ನಿ, ಏನು ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ಸು ಯಾವಾಗ ಸರಿ ಹೋಗುತ್ತೆ ಅಂತ ನಾವು ಚೆಕ್ ಮಾಡೋಣ. ಸೊ ನಾನು ಇದಕ್ಕಾಗಿ ಒಂದಷ್ಟು ಕಾರ್ಡ್ಗಳನ್ನು ಪುಲ್ ಮಾಡಿದ್ದೀನಿ. ಬಟ್ ಈ ಕಾರ್ಡ್ ಪುಲ್ ಮಾಡುವಾಗ ಒಂದು ಸ್ವಲ್ಪ ಆಶ್ಚರ್ಯ ಅಂತ ಅನ್ನಿಸ್ತು. ಏನು ಅಂತಂದರೆ, ನಾನು ಈ ಹಿಂದೆ ಪುಲ್ ಮಾಡಿದಂಥ ಒಂದು ಕಾರ್ಡಿಗೆ ನನಗೆ 4 ಕಾರ್ಡ್ಸ್ಗಳಷ್ಟೇ ಪುಲ್ ಮಾಡಿದ್ದೆ. ಬಟ್ ಶಫಲ್ ಮಾಡಿ ನಾನು ಪೈಲ್ 2 ಮತ್ತು ಪೈಲ್ 3ಗೆ ಅಂತೇಳಿ ಕಾರ್ಡ್ಸ್ನ ಪ್ರಿಪೇರ್ ಮಾಡಬೇಕಾದ್ರೆ ನನಗೆ ಒಂದು ಎಕ್ಸ್ಟ್ರಾ ಕಾರ್ಡ್ ಕೂಡ ಇದರಲ್ಲಿ ಆ್ಯಡ್ ಆನ್ ಆಯಿತು. ಆ್ಯಂಡ್ ಕೋಇನ್ಸಿಡೆಂಟ್ ಅಂತಂದರೆ ಈ ಮೆಸೇಜ್ ನಿಮಗೆ ರೀಚ್ ಆಗಬೇಕು ಅನ್ನುವಂಥದ್ದು ಒಂದು ಯೂನಿವರ್ಸನ್ನ ಮೆಸೇಜ್ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ಆ ಕಾರ್ಡ್ಸ್ನ ತೆಗೆದಿಲ್ಲ. ಸೊ ಹಾಗಾಗಿ ಆ ಮೆಸೇಜು ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಯಾರು ಈ ಪೈಲ್ 2 ಮತ್ತು ಪೈಲ್ 3ನ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ನಿಮ್ಮ ಕಡೆ ಯೂನಿವರ್ಸು ಒಂದು ರೀತಿ ಸ್ಪೆಷಲ್ಲಾಗಿ ಒಂದು ಮೆಸೇಜನ್ನು ಇದ್ರ ಜೊತೆಯಲ್ಲಿ ಕೊಡ್ತಾ ಇದೆ ಅಂತ ನೀವು ತಿಳ್ಕೊಳ್ಬೇಕಾಗತ್ತೆ. ಬನ್ನಿ, ಈ ಒಂದು ನಿಮ್ಮ ಒಂದು ರೀಡಿಂಗ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ನಾನು ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಒಂದಷ್ಟು ಕಾರ್ಡ್ಸ್ನ ಪುಲ್ ಮಾಡಿದ್ದೀನಿ. ಮೊದಲನೇದಾಗಿ ನಾನು ಕೇಳಿದ ಪ್ರಶ್ನೆ ಏನು ಅಂತಂದರೆ, ಇವರ ಕರೆಂಟ್ ಫಿನಾನ್ಷಿಯಲ್ ಸಿಚುಯೇಷನ್ ಹೇಗಿದೆ ಅಂತ ಕೇಳಿದೆ. ಒಂಥರ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೀರಾ ನೀವು ಲೈಫಲ್ಲಿ, ಬ್ಯಾಲೆನ್ಸ್ ಇಲ್ಲ, ಒಂದು ರೀತಿ ಮೆಂಟಲ್ ಸ್ಟ್ರೆಸ್ಸು, ಸುತ್ತಮುತ್ತಲು ಬರೀ ಚೀಟಿಂಗ್ ಮಾಡೋ ಜನ ನಿಮಗೆ, ಹರ್ಟ್ ಮಾಡೋ ಜನ ನಿಮಗೆ, ಹಣಕಾಸಲ್ಲಿ ಮೇ ಬಿ ನಿಮಗೆ ಮೋಸ ಆಗಿರ್ಬೋದು. ಆಮೇಲೆ ಒಂದು ರೀತಿ ಹೇಳಬೇಕಾದ್ರೆ ಈ ಕಾರ್ಡು ನಿಮ್ಮನ್ನು ಈಗ ನೀವು ಈ ಫಿನಾನ್ಷಿಯಲ್ ಪ್ರಾಬ್ಲಮಿಂದ ಆಚೆ ಬರಲೇಬೇಕು, ಇಲ್ಲ ಅಂತಂದರೆ ನಿಮಗೆ ಜೀವನ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಕೂಡ ಅನ್ನಿಸ್ತಾ ಇರ್ಬೋದು. ಒಂದು ರೀತಿ ಏನು ಹೇಳ್ತೀವಿ, ತುಂಬ ದಣದು ಬಿಟ್ಟಿದ್ದೀರ ನೀವು ಈ ಫಿನಾನ್ಸ್ ಪ್ರಾಬ್ಲಮಲ್ಲಿ, ಈ ಹಣಕಾಸಿನ ಸಮಸ್ಯೆಯಲ್ಲಿ ನೀವು ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿದ್ದೀರ, ತುಂಬ ವರ್ಕ್ ಮಾಡಿದ್ದೀರಾ, ಬಟ್ ನಿಮಗೆ ಬೇಕಾದಂಥ ಒಂದು ರಿಸಲ್ಟು ಸಿಕ್ಕಿಲ್ಲ. ಆ ರೀತಿಯಾದಂಥ ಒಂದು ಸಂದರ್ಭದಲ್ಲಿ ಈಗ ನಿಮ್ಮ ಹಣಕಾಸಿನ ಪರಿಸ್ಥಿತಿ ಇರೋದನ್ನು ನಾನು ಇಲ್ಲಿ ನೋಡ್ತಾ ಇದ್ದೀನಿ.
ಹಾಗಾದರೆ ಯಾವ ಒಂದು ಪ್ರಾಬ್ಲಮ್ಮು ನಿಮ್ಮ ಹಣಕಾಸನ್ನು ಈ ರೀತಿಯಾಗಿ ಬ್ಲಾಕೇಜ್ ಮಾಡ್ತಾ ಇದೆ, ನಿಮ್ಮ ಹತ್ರ ಬರದೇ ಇರೋದಕ್ಕೆ ಕಾರಣ ಏನು, ಹಣಕಾಸಿನ ಸಮಸ್ಯೆಗೆ ಮೂಲ ಏನು ಅಂತ ನೋಡಿದ್ರೆ, ಈ ಕಾರ್ಡ್ಗೆ ಹೇಳ್ತಾ ಇರುವಂಥದ್ದು. ಸೊ ಆ್ಯಕ್ಚುಲಾಗಿ ಈ ಕಾರ್ಡು ನೋಡ್ತಾ ಮತ್ತು ನನಗೆ ಈ ಕಾರ್ಡ್ ಬಂದಾಗ ತುಂಬ ಆಶ್ಚರ್ಯ ಅನಿಸ್ತು. ಇನ್ಫ್ಯಾಕ್ಟ್ ನನಗೆ ಇಲ್ಲಿ ಬಂದಿರುವಂಥ ಪ್ರತಿಯೊಂದು ಕಾರ್ಡು ಕೂಡ ಭಾಳ ಆಶ್ಚರ್ಯ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಈ ಕಾರ್ಡ್ ಏನು ಹೇಳ್ತಾ ಇದೆ ಅಂದರೆ, ಈ ಹಿಂದೆ ನೀವು ತೊಗೊಂಡಿರುವಂಥ ಫಿನಾನ್ಷಿಯಲ್ ಡಿಸಿಷನ್ಸ್ಗಳು ಸರಿಯಾಗಿರಲಿಲ್ಲ, ನ್ಯಾಯಯುತವಾಗಿರಲಿಲ್ಲ. ಸೊ ಹಾಗಾಗಿ ಅದು ನಿಮ್ಗೀಗ ಇಂಪ್ಯಾಕ್ಟ್ ಆಗಿದೆ. ನಿಮ್ಮ ಕರೆಂಟ್ ಸಿಚುಯೇಷನ್ ಏನಿದೆ ಅದು ಈಗ ನಿಮಗೆ ತೊಂದರೆಗಳನ್ನ ಕೊಡೋದಕ್ಕೆ ಶುರುವಾಗಿರುವಂಥದ್ದು. ಸೊ ಅದ್ರ ಜೊತೆಯಲ್ಲಿ ಇದು ಕರ್ಮದ ಬಗ್ಗೆ ಕೂಡ ಮಾತಾಡ್ತಾ ಇದೆ. ನಿಮ್ಮ ಪಾಸ್ಟ್ ಕರ್ಮನ ಈಗ ಅದು ಬ್ಯಾಲೆನ್ಸ್ ಮಾಡ್ತಾ ಇದೆ. ಕರ್ಮ ಬ್ಯಾಲೆನ್ಸಿಂಗ್ ಅಂತ ಹೇಳ್ತಾರಲ್ಲ, ಅಲ್ಲಾಗಿರುವಂಥ ಹೆಚ್ಚು ಕಡಿಮೆಯನ್ನು ಅದು ನ್ಯೂಟ್ರಲೈಸ್ ಮಾಡ್ತಾ ಇರುವಂಥ ಒಂದು ಚೇಂಜಿಂಗ್ ಫೇಸಲ್ಲಿ ನಿಮ್ಮ ಲೈಫ್ ಈಗ ನಡೀತಾ ಇರುವಂಥದ್ದು. ಅಂದರೆ ಜಸ್ಟಿಸ್ ಅಂದರೆ ಗೊತ್ತಲ್ವಾ ನಿಮಗೆ, ಯಾರಿಗೆ ಯಾವಾಗ ಎಷ್ಟು ನ್ಯಾಯ ಸಿಗಬೇಕೋ ಅದು ಮುಲಾಜಿಲ್ದಂಗೆ ಸಿಕ್ಕೇ ಸಿಗತ್ತೆ ಅಂತ. ನಿಮ್ಮ ಪಾಸ್ಟ್ ಡಿಸಿಷನ್ಸು ಮತ್ತು ನಿಮ್ಮ ಕರೆಂಟ್ ಸಿಚುಯೇಷನ್ ಮತ್ತೇನೆಲ್ಲ, ನಿಮ್ಮ ಪಾಸ್ಟ್ ಡಿಸಿಷನ್ಸು ಮತ್ತು ಪಾಸ್ಟ್ ಕರ್ಮ ಅವುಗಳ ಒಂದು ಕಾನ್ಸಿಕ್ವೆನ್ಸಸ್ ಅಥವಾ ಪರಿಣಾಮವನ್ನು ನೀವೀಗ ಇಂಥ ಒಂದು ಸಮಸ್ಯೆನ ಎದುರಿಸಲಿಕ್ಕೆ ಕಾರಣ ಆಗಿರುವಂಥದ್ದು. ಸೊ ಇದು ನಿಮ್ಮಲ್ಲಿ ಹಣ ಬರದೇ ಇರೋದಕ್ಕೆ ಇರುವಂಥ ಒಂದು ಬ್ಲಾಕೇಜಸ್ ಅಂತ ಕಾರ್ಡು ಹೇಳ್ತಾ ಇರುವಂಥದ್ದು. ಹಾಗಾದರೆ ನಿಮಗೆ ಇದರಿಂದ ಏನಾದರೂ ಹೆಲ್ಪ್ ಸಿಗುತ್ತಾ ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ಗೆ ಅಂತ ನಾನು ಕೇಳಿದೆ. ಖಂಡಿತ ಸಿಗುತ್ತೆ. ಯಾವ ರೀತಿಯಾಗಿ ಸಿಗುತ್ತೆ ಅಂತಂದರೆ, ನೀವು ನಿಮ್ಮ ವೇ ಆಫ್ ಥಿಂಕಿಂಗ್ನ ಬದಲಾಯಿಸ್ಕೊಳ್ಬೇಕು. ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡೋದಕ್ಕೆ ಶುರು ಮಾಡಿ, ಸ್ವಲ್ಪ ತಾಳ್ಮೆನ ತಂದ್ಕೊಳ್ಳಿ. ಗೊತ್ತು ಈಗ ನೀವು ಆಗಲೇ ತುಂಬ ಎಕ್ಸಾಸ್ಟ್ ಆಗಿಬಿಟ್ಟಿದ್ದೀರ ಲೈಫಲ್ಲಿ ಅಂತ. ಸ್ವಲ್ಪ ತಾಳ್ಮೆಯನ್ನು ತಂದ್ಕೊಂಡು ಫಾರ್ ಸೈಟೆಡ್ ಆಗಿರಿ. ನೀವು ದೂರಾಲೋಚನೆ ಮಾಡಿ, ಲಾಂಗ್ ಟರ್ಮಲ್ಲಿ ಏನು ಮಾಡಬೇಕು, ಈಗ ತಕ್ಷಣಕ್ಕೆ ಈ ಪ್ರಾಬ್ಲಮ್ದೇ ಸಾಲ್ವ್ ಆಗಿಬಿಡುತ್ತೆ, ಇಲ್ಲಿಂದ ಆಚೆ ಬಂದುಬಿಡ್ತೀನಿ, ಆ ರೀತಿ ಎಲ್ಲ ನೀವು ತಾಳ್ಮೆ ಕಳ್ಕೊಂಡಲ್ಲೇ ಕುತ್ಕೊಂಡು ನೀವು ನಿಮ್ಮ ಗ್ರೋತು ಯಾವ ರೀತಿ ಮಾಡಿದಾಗ ಗ್ರೋತ್ ಆಗುತ್ತೆ, ಏನೇನು ನಾನು ಕಮಿಂಗ್ ದಿನಗಳಲ್ಲಿ ಅಂದರೆ ಕಮಿಂಗ್ ಡೇಸಲ್ಲಿ ಆ್ಯಕ್ಷನ್ಸ್ನ ತೊಗೊಳ್ಬೇಕು, ಮತ್ತು ನಿಮ್ಮನ್ನು ನೀವು ಟ್ರಸ್ಟ್ ಮಾಡಿ. ಸೆಲ್ಫ್ ಡೌಟು ಕೂಡ ಇಲ್ಲಿ ಕಾಣ್ತಾ ಇರುವಂಥದ್ದು. ಸೆಲ್ಫ್ ಡೌಟ್ ಪಟ್ಕೊಳ್ಳೋಕೆ ಹೋಗಬೇಡಿ, ನಿಮ್ಮಲ್ಲಿ ಖಂಡಿತ ಆ ಪೊಟೆನ್ಷಿಯಲಿಟಿ ಇದೆ. ನೀವು ಮನಸ್ಸು ಮಾಡಿದ್ರೆ ಖಂಡಿತ ಈ ಸಿಚುಯೇಷನಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ನಿಮ್ಮ ಸಿಚುಯೇಷನ್ಗೆ ಸಲ್ಯೂಷನ್ ನಿಮ್ಮ ಹತ್ರನೇ ಇದೆ ಅಂತ ಕಾರ್ಡ್ಸು ಹೇಳ್ತಾ ಇರುವಂಥದ್ದು. ಸ್ವಲ್ಪ ಕೂತ್ಕೊಂಡು ನಿಮ್ಮ ಲಾಂಗ್ ಟರ್ಮ್ ಗೋಲ್ಸ್ ಏನಿದೆ ಅದು ಸರಿ ಇದೆಯಾ, ಅದಕ್ಕೆ ಏನು ಮಾಡಬೇಕು, ಏನು ಆ್ಯಕ್ಷನ್ಸ್ನ ತಗೊಳ್ಬೇಕು, ಈ ರೀತಿಯಾಗಿ ನೀವು ನಿಮ್ಮನ್ನು ಟ್ರಸ್ಟ್ ಮಾಡಿಕೊಂಡು ಲಾಂಗ್ ಟರ್ಮ್ ಗೋಲ್ಸ್ಗಳನ್ನ ಸೆಟ್ ಮಾಡಿಕೊಂಡು ನೀವು ಯೋಚನೆ ಮಾಡಿದ್ರೆ ಖಂಡಿತ ನಿಮಗಿಲ್ಲಿ ಗ್ರೋತನ್ನು ಕಾಣ್ಬೋದು. ಮತ್ತು ಈ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮಿಂದ ನೀವು ಖಂಡಿತ ಆಚೆ ಬರ್ತೀರಾ. ಓಕೆ, ನೆಕ್ಸ್ಟು ಈ ಒಂದು ಪ್ರಾಬ್ಲಮ್ಗೆ ಯಾವಾಗ ಸೊಲ್ಯೂಷನ್ ಸಿಗುತ್ತೆ, ಯಾವಾಗ ಇದು ಕಂಪ್ಲೀಟಾಗಿ ಮುಗಿಯುತ್ತೆ ನಿಮಗೆ, ಯಾವಾಗ ಈ ಪ್ರಾಬ್ಲಮ್ಸ್ ಎಲ್ಲ ಸಾರ್ಟ್ ಔಟ್ ಆಗುತ್ತೆ ಅಂತ ಕೇಳಿದ್ರೆ ನೋಡಿ, ಈ ಎರಡು ಕಾರ್ಡ್ ಆ್ಯಕ್ಚುಲಾಗಿ ಎಕ್ಸ್ಟ್ರಾ ಅಂತೇಳಿ ನಿಮ್ಮ ಒಂದು ಪೈಲ್ಗೆ ಬಂದಂಥದ್ದು. ಒಂದಕ್ಕೊಂದು ಎಷ್ಟು ಚೆನ್ನಾಗಿ ಲಿಂಕ್ ಇದೆ ಅಂತಂದರೆ ಇದು ಕ್ಲಿಯರಾಗಿ ನಿಮ್ಮನ್ನು ಈ ಹಿಂದೆ ಬಂದಿರೋ ಕಾರ್ಡ್ಸ್ಗಳನ್ನ ನೋಡ್ತಾ ಇದ್ದರೆ it's clearly indicating ನಿಮ್ಮನ್ನೇ ಇದು ತೋರಿಸ್ತಾ ಇರುವಂಥದ್ದು. ಏನು ಅಂತಂದರೆ, ನೀವು ಯಾವಾಗ ಈ ಫಿನಾನ್ಷಿಯಲ್ ಪ್ರಾಬ್ಲಮಿಂದ ಆಚೆ ಬರ್ತೀರಂದರೆ, ಫಸ್ಟು ನೀವು ಈ ಫಿನಾನ್ಷಿಯಲ್ ಎಕ್ಸಾಸ್ಟ್ ಆಗಿದ್ದೀರಲ್ಲ, ತುಂಬ ಹೊಡೆತ ಅನುಭವಿಸ್ಬಿಟ್ಟಿದ್ದೀರ ನೀವು ಹಣಕಾಸಿನ ವಿಷಯದಲ್ಲಿ. ಆ ನೋವು ಮತ್ತು ಮೋಸ್ಟ್ಲಿ ನಿಮಗೆ ಯಾರೋ ಹಣಕಾಸಿನ ವಿಷಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋಸ ಕೂಡ ಮಾಡಿರ್ಬೋದು, ಅಥವಾ ಯಾರಾದರೂ ಹಣ ತೊಗೊಂಡು ನಿಮ್ಗೆ ಕೊಡದೇ ಇರ್ಬೋದು, ಅಥವಾ ನಂಬಿಕೆ ದ್ರೋಹ ಮಾಡಿರ್ಬೋದು ಹಣಕಾಸಿನ ವಿಷಯದಲ್ಲಿ. ಅದು ಒಂದು ರೀತಿ ನೀವು ಮನಸ್ಸಲ್ಲಿ ಹಾಗೆ ಇಟ್ಕೊಂಡು ಕೊರಗ್ತಾ ಇದ್ದೀರ ತುಂಬ. ಒಂದು ರೀತಿ ನೋವೇನು ಮಾಡ್ತಾ ಇದೆ ಅಂದರೆ ನಿಮ್ಮನ್ನು ಒಂದು ರೀತಿ ಗ್ರೋತಿಂದ ಬ್ಲಾಕ್ ಮಾಡ್ತಾ ಇರುವಂಥದ್ದು. ಸೊ ಅದಕ್ಕೆ ಸಪೋರ್ಟಿವ್ ಆಗಿ ನೋಡಿ ಈ ಕಾರ್ಡ್ ಬಂದಿರುವಂಥದ್ದು, ಇದು ಎಕ್ಸ್ಟ್ರಾ ಕಾರ್ಡು ನಾನು ಹೇಳ್ದಂಗೆ. ಸೊ ಏನು ಅಂತಂದರೆ ನಿಮ್ಮ ಬ್ಯಾಲೆನ್ಸ್ಡಾಗಿ ನಿಮ್ಮ ಏನು ಹೇಳ್ತೀವಿ ಎಮೋಷನ್ಸ್ನ ಮೇಲೆ ಹತೋಟಿಯನ್ನು ಇಟ್ಕೊಳ್ಳಿ. ಈ ರೀತಿಯಾಗಿ ಎಲ್ಲ ವಿಷಯಗಳು ನಿಮ್ಮನ್ನು ನೋವು ಮಾಡಲಿಕ್ಕೆ ನೀವು ಅವಕಾಶ ಕೊಡಬಾರ್ದು. ನೀವು ಬ್ಯಾಲೆನ್ಸ್ಡ್ ಆಗಿರಬೇಕು. ನಿಮ್ಮ ನೋವುಗಳಿಗೆ, ನಿಮ್ಮ ನಿರ್ಧಾರಗಳಿಗೆ, ನಿಮ್ಮ ಆಸೆ ಆಕಾಂಕ್ಷೆಗಳಿಗೆ, ನಿಮ್ಮ ದುಃಖಗಳಿಗೆ ನೀವು ಹೊಣೆಗಾರರಲ್ಲ. ಅದು it happened ಅಷ್ಟೇ, ನೀವು ಅದನ್ನು ತಗೊಳ್ಬೇಕು. ಬ್ಯಾಲೆನ್ಸಾಗಿ ನೀವು ಯಾವತ್ತು ಇಟ್ಕೊಳ್ತೀರ ಅಂದರೆ ಈ ರೀತಿಯಾದಂಥ ನೋವಿಂದ ನೀವು ಆಚೆ ಬಂದು ಈ ರೀತಿಯಾಗಿ ನಿಮ್ಮ ಮೇಲೆ, ನಿಮ್ಮ ಎನರ್ಜಿ ಮೇಲೆ, ನಿಮ್ಮ ಇಮೋಷನ್ಸ್ ಮೇಲೆ ನೀವು ಯಾವಾಗ ಹಿಡಿತವನ್ನು ತಗೊಳ್ತೀರೋ ಆಗ ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ಸಿಂದ ನೀವು ಕಂಪ್ಲೀಟಾಗಿ ಆಚೆ ಬರ್ತೀರಂತ ಕಾರ್ಡ್ಸ್ ಹೇಳ್ತಾ ಇರುವಂಥದ್ದು. ಇದ್ರ ಜೊತೆಯಲ್ಲಿ ನಾನು ಒಂದು ಏಂಜಲ್ ಕಾರ್ಡನ್ನು ಕೂಡ ಪುಲ್ ಮಾಡಿದೆ. ಯಾವಾಗ ಸಂಪೂರ್ಣವಾಗಿ ಇವರ ಒಂದು ಹಣಕಾಸಿನ ಸಮಸ್ಯೆಯಿಂದ ಇವರು ಆಚೆ ಬರ್ತಾರೆ ಅಂತ ಕೇಳಿದೆ. ಸೊ ಅದಕ್ಕೆ ಬಂದಿರುವಂಥ ಒಂದು ಕಾರ್ಡ್, ಏಂಜಲ್ಸ್ ಕೊಟ್ಟಿರುವಂಥ ಒಂದು ಉತ್ತರ ಏನು ಅಂತಂದರೆ ನಿಯರ್ ಫ್ಯೂಚರ್. ಇದು ಕೂಡ ನಿಮ್ಮನ್ನೇ ತೋರಿಸ್ತಾ ಇದೆ. ನಿಯರ್ ಫ್ಯೂಚರ್ ಅಂತಂದರೆ ಏನೋ, ನೀವು ಈ ಎನರ್ಜಿನ ಪಾಸ್ ಆಗಬೇಕು. ಇದನ್ನು ಬಿಡಿ, ಮೋಸ ಮಾಡಿದವ್ರು ಮಾಡಿದ್ರು, ನೋವು ಕೊಟ್ಟವ್ರು ಕೊಟ್ಟರು, ಅದು ಹಂಗಂತೇಳಿ ಅದನ್ನೇ ಕೊರ್ಕೊಂಡಿದ್ರೆ ನಮ್ಮ ಕೆಲಸಗಳಾಗಲ್ಲ. ನೀವು ಈ ಎನರ್ಜಿಗೆ ಬರಬೇಕು, ಈ ರೀತಿಯ ಕೂತು ನೀವು ಯೋಚನೆ ಮಾಡಬೇಕು. ಮಾಡಿದ್ರೆ ಆದಷ್ಟು ಬೇಗ, ಈ ಆದಷ್ಟು ಬೇಗ ಅಂತಂದರೆ ನೀವು ಎಷ್ಟು ಬೇಗ ಈ ಎನರ್ಜಿಗೆ ಬರ್ತೀರೋ ಅಷ್ಟು ಬೇಗ ನಿಮಗೆ ಈ ಒಂದು ಫ್ಯೂಚರು ಸಿಗುವಂಥದ್ದು. ಸೊ ಹಾಗಾಗಿ ನಿಮ್ಮ ಎಮೋಷನ್ಸ್ ಕಡೆ ಗಮನ ಕೊಡಿ. ಯಾರನ್ನ ಬೆಟ್ರೆ ಮಾಡಿದರೆ ಅದ್ರ ಕಡೆ ಜಾಸ್ತಿ ಫೋಕಸ್ ಮಾಡೋಕ್ಕೆ ಹೋಗಬೇಡಿ. What you deserve you get it, because ನೋಡಿ ಈ ಕಾರ್ಡ್ ಅದನ್ನೇ ನಿಮ್ಗೆ ಹೇಳ್ತಾ ಇರೋದು.
ಇದು ನಿಮ್ಗೆ ಅನ್ಯಾಯ ಮಾತ್ರ ಅಲ್ಲ, ನಿಮ್ಗೆ ನ್ಯಾಯಯುತವಾಗಿ ಏನು ಸಿಗಬೇಕು ಅದನ್ನು ಕೂಡ ಇದು ಕೊಡುವಂಥದ್ದು. So justice is justice, no matter what is the situation. So ನೀವು ನ್ಯಾಯಯುತವಾಗಿ ಈ ರೀತಿಯಾಗಿ ನಡ್ಕೊಂಡಾಗ, ಈ ಎಲ್ಲ ಸಮಸ್ಯೆಗಳಿಂದ ಆಚೆ ಬಂದು ಈ ರೀತಿಯಾಗಿ ನಡ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ಮು ಸಾಲ್ವ್ ಆಗಲೇಬೇಕಾಗತ್ತೆ. ಸೊ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ ನಿಮ್ಮ ಎನರ್ಜಿಯನ್ನು, ನಿಮ್ಮ ಆ್ಯಕ್ಚುಲಾಗಿ ಇದು ಕಂಪ್ಲೀಟಾಗಿ ಮಾತಾಡ್ತಾ ಇರೋದೇ ನಿಮ್ಮ ಎನರ್ಜಿ ಬ್ಲಾಕೇಜಸ್ ಬಗ್ಗೆ. ಒಂದು ಕರ್ಮ ಮತ್ತೊಂದು ಎನರ್ಜಿ ಬ್ಲಾಕೇಜಸ್ಸು. ಸೊ ಕರ್ಮ ನಾವೇನು ಮಾಡೋದಕ್ಕಾಗಲ್ಲ, ನಾವು we have to face it ಅಷ್ಟೇ. ಆದರೆ ನಮ್ಮ ಕೈಯಲ್ಲಿರುವಂಥದ್ದನ್ನು ನಾವು ಖಂಡಿತ ಮಾಡಿದಾಗ ಈ ಒಂದು ಸಮಸ್ಯೆಯಿಂದ ಖಂಡಿತ ನಾವು ಆಚೆ ಬರಬಹುದು. ಸೊ ಇದು ಇವತ್ತಿನ ನಿಮ್ಮ ರೀಡಿಂಗ್ ಆಗಿತ್ತು. ಈ ನನ್ನ ಒಂದು ರೀಡಿಂಗು ನಿಮಗೆ ರೆಸೊನೇಟ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ನನ್ನ ರೀಡಿಂಗು ನಿಮ್ಗೆ ಇಷ್ಟ ಆಗಿದರೆ ನನ್ನ ಒಂದು ಫೈಲನ್ನು ಲೈಕ್ ಮಾಡಿ, ನನ್ನ ಒಂದು ಪೇಜನ್ನು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವ ಒಂದು ಪೈಲು ಜಾಸ್ತಿ ರೆಸೊನೇಟ್ ಆಯಿತು ಅಂತ, ಅಥವಾ ನಿಮ್ಮ ಪೈಲ್ ಯಾವುದನ್ನು ನೀವು ಚೂಸ್ ಮಾಡ್ಕೊಂಡಿದ್ರಿ ಅಂತ ಹೇಳ್ಬಿಟ್ಟು ನನಗೆ ಇಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪೈಲ್ 1ನ, ಪೈಲ್ 2ನ, ಪೈಲ್ 3ನ ಅಂಥೇಳಿ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ಒಂದು ಎನರ್ಜಿಯನ್ನು ನೀವು ಕ್ಲೇಮ್ ಮಾಡ್ಕೊಳ್ಬೋದು. ಓಕೆ, ಸೊ ಇವತ್ತಿನ ನಿಮ್ಮ ರೀಡಿಂಗ್ ಇದಾಗಿತ್ತು. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು. ಈಗ ಯಾರು ನಮ್ಮ ಥರ್ಡ್ ಪೈಲ್ ಅಥವಾ ಈ ಒಂದು ಲ್ಯಾಪಿಸ್ ಲಜುಲಿ ಸ್ಟೋನನ್ನು ಯಾರು ಚೂಸ್ ಮಾಡಿದ್ದಾರೆ, ಸೊ ಅವರ ಒಂದು ರೀಡಿಂಗ್ನ ನೋಡೋಣ. ಪೈಲ್ 3 ಅಥವಾ ಈ ಒಂದು ಸ್ಟೋನನ್ನು ಚೂಸ್ ಮಾಡಿರೋ ಅಂಥವ್ರು, ಇವರ ಒಂದು ಹಣಕಾಸಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನಾವು ನೋಡೋಣ ಬನ್ನಿ. ಸೊ ನಾನು ಇಲ್ಲಿ ಬೇರೆ ಬೇರೆ ಕಾರ್ಡ್ಗಳನ್ನು ತೆಗೆದಿದ್ದೀನಿ. ನಿಮ್ಮ ಸಂದರ್ಭ ಅನುಸಾರವಾಗಿ ನಾನು ಈ ಕಾರ್ಡ್ಗಳನ್ನು ಚೂಸ್ ಮಾಡಿದ್ದೇನೆ. ಅಂದರೆ ಶಫಲ್ ಮಾಡಿ ಒಂದಷ್ಟು ಕಾರ್ಡ್ಸ್ನ ಇಟ್ಟಿದ್ದೇನೆ. ಇಲ್ಲಿ ನಾನು ಫಸ್ಟಿಗೆ ಕೇಳ್ದಂಗೆ ಇದು ಏನು ಹೇಳ್ತಾ ಇದ್ದೇನೆ, ಫಸ್ಟು ಕೇಳಿದೆ ನಾನು ಇವರ ಫಿನಾನ್ಷಿಯಲ್ ಸಿಚುಯೇಷನ್ ಈಗ ಯಾವ ರೀತಿ ಇದೆ ಅಂತ ಕೇಳಿದೆ. ಸೊ ನಿಮ್ಮ ಫಿನಾನ್ಷಿಯಲ್ ಸಿಚುಯೇಷನ್ ಆ್ಯಕ್ಚುಲಾಗಿ ತುಂಬ ಏನೋ ದೊಡ್ಡ ಮಟ್ಟದಲ್ಲಿ ಏನು ಬಿದ್ದಿಲ್ಲ, ಬ್ಯಾಲೆನ್ಸ್ಡಾಗಿದೆ ಆ್ಯಕ್ಚುಲಾಗಿ. But up to the mark ಇಲ್ಲ ಅನ್ನೋಂಥದ್ದಲ್ಲಿ ಸಮಸ್ಯೆ ಅಂತಂದರೆ ನಡೀತಾ ಇದೆ, ಏನು ಬರ್ತಾಯಿದೆ ಒಂದು ರೀತಿ ನಾವು ಬ್ರೇಕ್ ಇವನ್ ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಏನು ಬರ್ತಾಯಿದೆ ಅದನ್ನು ಹಂಗೆ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ತುಂಬ ಕೆಳಗೆ ಬಿದ್ದೋಗಿದ್ದೀನಿ ಅನ್ನೋ ಥರ ಏನು ನಿಮ್ಮ ಸಂದರ್ಭ ಇಲ್ಲ, ಬ್ಯಾಲೆನ್ಸ್ಡ್ ಆಗಿದೆ. ಬಟ್ ಏನಂತಂದರೆ ನಿಮ್ಗೇನು ಅನಿಸುತ್ತೆ ಅಂತಂದರೆ ನನ್ನ ಒಂದು ಎಫರ್ಟಿಗೆ, ನನ್ನ ಒಂದು ಕೆಪಾಸಿಟಿಗೆ ಇನ್ನೂ ಜಾಸ್ತಿ ಹಣ ಬರಬೇಕಾಗಿತ್ತು, ಇನ್ನೂ ಜಾಸ್ತಿ ಫಿನಾನ್ಷಿಯಲಿ ನಾನು ಗ್ರೋ ಆಗಬೇಕಾಗಿತ್ತು, ಅಷ್ಟು ಆಗಿಲ್ಲ ಅನ್ನೋವಂಥದ್ದು ನಿಮ್ಮ ಮೈಂಡ್ಸೆಟ್. ಮೇ ಬಿ ನಿಮಗೆ ಆ ಕಾರಣದಿಂದಲೇ ಈ ಒಂದು ಪೈಲ್ ಕೂಡ ಅಟ್ರ್ಯಾಕ್ಟ್ ಆಗಿರಬಹುದು. ಸೊ ಇದು ನಿಮ್ಮ ಒಂದು ಕರೆಂಟ್ ಫಿನಾನ್ಷಿಯಲ್ ಸಿಚುಯೇಷನ್ನು.
ನಾನು ಆಮೇಲೆ ಕೇಳಿದೆ, ಇವರ ಈ ಒಂದು ಈ ಸಿಚುಯೇಷನ್ಸ್ಗೆ, ಬ್ಲಾಕೇಜಸ್ಗೆ, ಈ ಒಂದು ಫಿನಾನ್ಷಿಯಲ್ ಬ್ಲಾಕೇಜಸ್ಗೆ ಕಾರಣ ಏನು ಅಂತ ಕೇಳಿದೆ. What is the reason behind this blockages for money ಅಂತ ನೋಡಿದಾಗ ಈ ಒಂದು ಕಾರ್ಡ್ ಬಂತು. ಏನು ಅಂತಂದರೆ, ನಿಮ್ಮ ಬ್ಲಾಕೇಜಸ್ಗೆ ನೀವೇ ಕಾರಣ. ನಿಮ್ಮ ಸ್ಕಿಲ್, ನೀವು ಆ್ಯಕ್ಚುಲಾಗಿ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಥವಾ ಈ ಪೈಲ್ನ ಯಾರು ಚೂಸ್ ಮಾಡಿದ್ದೀರಾ, ನೀವು ತುಂಬ ಟ್ಯಾಲೆಂಟೆಡ್ ಪರ್ಸನ್ ಇದ್ದೀರಾ, ಸ್ಕಿಲ್ಡ್ ಪರ್ಸನ್ ಇದ್ದೀರಾ. ಒಂದಕ್ಕಿಂತ ಹೆಚ್ಚು ಸ್ಕಿಲ್ಗಳನ್ನು ನೀವು, ಹೆಚ್ಚು ಹೆಚ್ಚು ಸ್ಕಿಲ್ಗಳನ್ನು ನೀವು ತರೋ ಹಾಕ್ಬಿಟ್ಟಿದ್ದೀರಾ. ಆದರೆ ನೀವು ಆ ಸ್ಕಿಲ್ಲನ್ನು ಸರಿಯಾದ ರೀತಿಯಲ್ಲಿ ಯುಟಿಲೈಸ್ ಮಾಡ್ಕೊಳ್ತಾ ಇಲ್ಲ ಹಣವನ್ನು ದುಡಿಯೋದಕ್ಕೆ. ಮತ್ತು ಅದನ್ನು ಪ್ರಾಪರ್ ಚಾನಲೈಸೇ ಮಾಡ್ತಾ ಇಲ್ಲ ನೀವು ಹಣವನ್ನು ದುಡಿಯೋದಕ್ಕೆ. ಯಾವ ರೀತಿ ನಾನು ಇದನ್ನು ಯೂಸ್ ಮಾಡಿದ್ರೆ ನನಗೆ ವರ್ಕೌಟ್ ಆಗುತ್ತೆ, ನಾನು ಏನು ಮಾಡ್ಬೋದು, ನನ್ನ ಯಾವ ಸ್ಕಿಲ್ಲನ್ನು ನಾನು ಯೂಸ್ ಮಾಡಿಕೊಂಡು ಹಣವನ್ನು ನಾನು ಇನ್ಕ್ರೀಸ್ ಮಾಡ್ಕೊಳ್ಬೋದು ಅನ್ನೋವಂಥದ್ದನ್ನು ನೀವು ಪ್ಲಾನೇ ಮಾಡ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮ ಪೊಟೆನ್ಷಿಯಾಲಿಟಿಯನ್ನು ನೀವು ಸಂಪೂರ್ಣವಾಗಿ ಯೂಸ್ ಮಾಡ್ಕೊಳ್ದೇ ಇರೋದೇ ಒನ್ ಆಫ್ the reason ನಿಮಗಿರುವಂಥ ಒಂದು ಬ್ಲಾಕೇಜಸ್. ನಿಮ್ಮ ಸಾಮರ್ಥ್ಯವನ್ನು ಸಂಪೂರ್ಣವಾಗಿ ನೀವು ಬಳಕೆ ಮಾಡಿಕೊಂಡಾಗ ಈ ಒಂದು ಪ್ರಾಬ್ಲಮ್ ನಿಮಗೆ ಸಾಲ್ವ್ ಆಗ್ಬೋದು. ಇದು ನಿಮ್ಮ ಬ್ಲಾಕೇಜಸ್ ಅಂದರೆ ನಿಮ್ಮ ಒಂದು ಸ್ಕಿಲ್ಲು, ನಿಮ್ಮ ಒಂದು ಟ್ಯಾಲೆಂಟ್ ಏನಿದೆ ಪ್ರಾಪರಾಗಿ ಚಾನಲೈಸ್ ಮಾಡ್ಕೊಳ್ತಾ ಇಲ್ಲ, ಅದನ್ನು ಫೋಕಸ್ ಮಾಡ್ತಾ ಇಲ್ಲ ನೀವು, ಮತ್ತು ನಿಮ್ಮ ಬಗ್ಗೆ ನೀವು ರಿಯಲೈಸ್ ಮಾಡ್ಕೊಳ್ತಾರೆ. That is the main problem of this problem ಅಂತ ಹೇಳ್ಬೋದು. ಹಾಗಾದರೆ ನಿಮ್ಗೇನಾದ್ರು ಸಹಾಯ ಸಿಗುತ್ತಾ ಈ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಅಂತ ಕೇಳಿದಾಗ ಈ ಒಂದು ಕಾರ್ಡು ಬಂತು. ಸೊ ಇದೇನು ಹೇಳ್ತಾ ಇದೆ ಅಂದರೆ, ಅಗೇನ್ ಈ ಕಾರ್ಡ್ ನಿಮ್ಮ ಬಗ್ಗೆನೇ ಮಾತಾಡ್ತಾ ಇದೆ. ಏನು, ನಿಮಗೆ ಗೊತ್ತಿದೆ ನೀವೇನು ಮಾಡಿದ್ರೆ ನಿಮ್ಗೆ ಹಣ ಬರುತ್ತೆ, ನೀವು ಯಾವ ಮೂಲದಿಂದ ನೀವು ಹಣವನ್ನು ತೆಗಿಬೋದು ಅನ್ನೋ ಒಂಥರ ಐಡಿಯಾ ನಿಮಗೆ ಆಲ್ರೆಡಿ ಇದೆ. ಇನ್ನೊಂದು ಮೆಸೇಜ್ ಇದೆ, ಇಂಟ್ಯೂಷನ್ ಬಗ್ಗೆ ಹೇಳ್ತಾ ಇರುವಂಥದ್ದು. ಸೊ ನಿಮಗೆ ಸಹಾಯ ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಕೂತ್ಕೊಂಡು ಒಂದು ಸ್ವಲ್ಪ ಯೋಚನೆ ಮಾಡಿ. ನೀವು ನಿಮ್ಮ ಒಳಗೆ ಇದಕ್ಕೆ ಬೇಕಾಗಿರುವಂಥ ಎಲ್ಲ ಉತ್ತರಗಳನ್ನು ನೀವು ಪಡ್ಕೊಳ್ತೀರ. ಅಂದರೆ ನಿಮ್ಮಲ್ಲೇ ಇದೆ, ನಿಮ್ಮ ಒಳಗೆ ಇದೆ ಆನ್ಸರ್ಸು. ನಿಮ್ಗೇನು ಬೇಕಾಗಿದೆ, ನೀವು ಏನು ಮಾಡಿದ್ರೆ ನಿಮಗೆ ಹಣಕಾಸಿನ ಸಹಾಯ ಸಿಗುತ್ತೆ ಅಥವಾ ಈ ಒಂದು ಸಂದರ್ಭದಿಂದ ನೀವು ಹೊರಗೆ ಬರ್ಬೋದು ಅಂತ ಅನ್ನೋದಕ್ಕೆ ನಿಮ್ಮಲ್ಲೇ ಇದೆ ಆ ಒಂದು ಸೊಲ್ಯೂಷನ್ನು. ಬಟ್ ಅನ್ಫಾರ್ಚುನೇಟ್ಲಿ ನೀವು ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಸೊ ಕೂತ್ಕೊಳ್ಳಿ, ಮೆಡಿಟೇಷನ್ ಮಾಡಿ, ಒಂದೆರಡು ನಿಮಿಷ ದೇವ್ರ ಪ್ರೇಯರ್ನ ಮಾಡಿ ಕೇಳಿ, ನೀವು ಏನು ಮಾಡಿದ್ರೆ ನನ್ನ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಥವಾ ನಾನು ಈ ಸಿಚುಯೇಷನಿಂದ ಆಚೆ ಬಂದು ಇನ್ನು ನಾನು ಗ್ರೋ ಆಗ್ತೀನಿ ಅಂತ ನೀವು ಕೇಳಿದಾಗ ನಿಮಗೆ ಒಳಗಿಂದನೇ ನಿಮಗೆ ಆನ್ಸರ್, ನಿಮ್ಮ ಇಂಟ್ಯೂಷನ್ನೇ ನಿಮಗೆ ಆನ್ಸರ್ ಕೊಡುತ್ತೆ. ಮತ್ತು ಯಾವ ಮೂಲದಿಂದ ನಿಮ್ಗೆ ಸಹಾಯ ಸಿಗುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದನ್ನು ಈ ಒಂದು ಕಾರ್ಡು ಕ್ಲಿಯರಾಗಿ ಹೇಳ್ತಾ ಇರುವಂಥದ್ದು. ನೆಕ್ಸ್ಟು ನಾನು ಈ ಒಂದು ಸಿಚುಯೇಷನ್ಸ್ ಎಲ್ಲ ಯಾವಾಗ ನಾರ್ಮಲ್ ಆಗುತ್ತೆ ಅಂತ ಕೇಳಿದಾಗ ಅಗೇನ್ ನಾನು ಪೈಲ್ 1ನ್ನು ಚೂಸ್ ಮಾಡಿದಾಗ ಕಾರ್ಡ್ಸ್ನ ಶಫಲ್ ಮಾಡಿ ತೆಗೆದಿಡಬೇಕಾದ್ರೆ ನಾನು ಅಲ್ಲಿ 4 ಕಾರ್ಡ್ಗಳನ್ನಷ್ಟೇ ಚೂಸ್ ಮಾಡಿ ಇಟ್ಟಿದ್ದೆ. ಬಟ್ ಪೈಲ್ 2 ಆ್ಯಂಡ್ 3ನ ಶಫಲ್ ಮಾಡಿ ಇಟ್ಟಾಗ ಒಂದು ಕಾರ್ಡು ಎಕ್ಸ್ಟ್ರಾ ಆಟೋಮೆಟಿಕ್ಕಾಗಿ ರಿಸೀವ್ ಆಗಿರುವಂಥದ್ದು. ಸೊ then I realised, ಇಲ್ಲಿ ಯಾರು ಈ ಪೈಲ್ಗಳನ್ನ ಚೂಸ್ ಮಾಡ್ಕೊಳ್ತಾರೋ ಅವರಿಗೆ ಒಂದು ಎಕ್ಸ್ಟ್ರಾ ಮೆಸೇಜ್ ರೀಚ್ ಆಗಬೇಕು ಅನ್ನುವಂಥದ್ದು ಯೂನಿವರ್ಸ್ನ ಒಂದು ಇನ್ಸ್ಟ್ರಕ್ಷನ್ ಅಂತ ನಾನು ಭಾವಿಸ್ತಾ ಈ ಕಾರ್ಡ್ಗಳನ್ನು ನಿಮಗೆ ಮಾತ್ರ ಈ ತಗೊಂಡು ರೀಡಿಂಗ್ನ ಮಾಡ್ತಾ ಇರುವಂಥದ್ದು. ಸೊ ನಾನು ಕೇಳಿದೆ, ಈ ಸಿಚುಯೇಷನ್ ಯಾವಾಗ improve ಆಗುತ್ತೆ, ಇವರ ಫಿನಾನ್ಸ್ ರಿಲೇಟೆಡ್ ಸಿಚುಯೇಷನ್ಸ್ ಏನಿದೆ ಯಾವಾಗ ಸಾಲ್ವ್ ಆಗುತ್ತೆ ಅಂತ ಕೇಳಿದ್ದಕ್ಕೆ ಈ ಒಂದು 2 ಕಾರ್ಡ್ಗಳು ಬಂತು. ನಾನು ಪೈಲ್ 1 ಒಂದೇ ಕಾರ್ಡ್ ಬಂದಿತ್ತು, ಬಟ್ ನಿಮಗೆ 2 ಕಾರ್ಡು ಬಂತು. ಫಸ್ಟು ಥಿಂಗು ನೀವು ಲಾಜಿಕ್ಕಾಗಿ ಯೋಚನೆ ಮಾಡಿ, ಬ್ಯಾಲೆನ್ಸ್ಡಾಗಿ ಯೋಚನೆ ಮಾಡಿ, ಆ್ಯಕ್ಷನ್ನ ತೊಗೊಳ್ಳಿ. ನೀವು ಜಸ್ಟ್ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗೋದಿಲ್ಲ, ಆ್ಯಕ್ಷನ್ನ ತೊಗೊಳ್ಬೇಕು. ನೀವು ಪ್ರಾಪರ್ ಪ್ಲ್ಯಾನ್ಗಳನ್ನ ಮಾಡಿ, and then you start to work, then you are going to get the money what you wanted ಅಂತ. ಅಂದರೆ ನೀವು ಈ ರೀತಿಯಾಗಿ ಆ್ಯಕ್ಷನ್ಗಳನ್ನ ತೊಗೋಬೇಕು. ಫಸ್ಟು ಲಾಜಿಕ್ಕಾಗಿ ಯೋಚನೆ ಮಾಡಬೇಕು, ಯಾವ ಒಂದು ಪ್ಲ್ಯಾನ್ನ ನಾನು ಪ್ರಾಪರಾಗಿ ಎಕ್ಸಿಕ್ಯೂಟ್ ಮಾಡಿದ್ರೆ ನನಗೆ ಹಣ ಬರುತ್ತೆ ಅಂತೇಳಿ ಕೂತು ಪ್ಲ್ಯಾನ್ ಮಾಡಿ, ಅದ್ರ ಕಡೆ ನೀವು ಆ್ಯಕ್ಷನ್ನ ತಗೊಳ್ಳಿ. ಜೊತೆಯಲ್ಲಿ ಯಾವತ್ತೂ ಅಷ್ಟೇ ಹಣ ಅಂತ ಬಂದಾಗ ನೀವು ಹೃದಯದಿಂದ ಅಲ್ಲ, ತಲೆಯಿಂದ ಯೋಚನೆ ಮಾಡಿ, ನಿಮ್ಮ ಒಂದು ಲಾಜಿಕ್ಕಿಂದ ಯೋಚನೆ ಮಾಡಿ ಅಂತ ಈ ಕಾರ್ಡ್ಸು ಕ್ಲಿಯರಾಗಿ ಹೇಳ್ತಾ ಇರುವಂಥದ್ದು. ಯಾವಾಗ ನೀವು ಈ ಒಂದು ಎನರ್ಜಿಗೆ ಬರ್ತೀರೋ, ಈ ಒಂದು ಆ್ಯಕ್ಷನ್ ಓರಿಯೆಂಟೆಡ್ ಯಾವಾಗ ಆಗ್ತೀರೋ, ಅಂದರೆ ಮೇ ಬಿ ನೀವು ಭಾಳ ಕೂತು ಯೋಚನೆ ಮಾಡ್ತೀರಾ ಅಂತ ಅನಿಸುತ್ತೆ, ಏನು ಮಾಡಿದ್ರೆ ಹಣ ಬರುತ್ತೆ, ಏನು ಮಾಡಿದ್ರೆ ಹಣ ಬರುತ್ತೆ ಅಂತ. ಸೊ ಆ ರೀತಿ ಮಾಡಿದ್ರೆ ಅದು ಪ್ರಯೋಜನ ಆಗೋದಿಲ್ಲ ನಿಮ್ಮ ಪ್ರಕಾರ ಅನ್ನುವಂಥದ್ದು ಕಾರ್ಡ್ ಹೇಳ್ತಾ ಇರುವಂಥದ್ದು. ನೀವೇನಿದ್ರೂ ನೀವು ಸ್ವಲ್ಪ ಆ್ಯಕ್ಷನ್ನ ತೊಗೊಂಡ್ರೂ ಕೂಡ ನಿಮಗೆ ಹಣ ಬರಲಿಕ್ಕೆ ಶುರುವಾಗ್ಬೋದು. ಜೊತೆಯಲ್ಲಿ ಇದು ನೀವು ಲಾಜಿಕ್ಕಾಗಿರಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇರೋದನ್ನ ನಾನಿಲ್ಲಿ ಗಮನಿಸ್ತಾ ಇದ್ದೀನಿ. ಸೊ ಯಾವಾಗ ನೀವು ಎಮೋಷನ್ ಫೇಸಿಂದ ಲಾಜಿಕ್ ಫೇಸಿಗೆ ಬಂದು ಆ್ಯಕ್ಷನ್ನ ತಗೊಳ್ತೀರಾ, ಆಗ ನಿಮ್ಮ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಏನಿದೆ ಅದು improve ಆಗುತ್ತೆ ಅಂತ ಕಾರ್ಡ್ಸು ಹೇಳ್ತಾ ಇರುವಂಥದ್ದು. ಅದಾದಮೇಲೆ ನಾನು ಏಂಜಲ್ಸ್ ಕಾರ್ಡ್ನ ಕೇಳಿದೆ, ಯಾವಾಗ ಇವರ ಒಂದು ಫಿನಾನ್ಷಿಯಲ್ ಪ್ರಾಬ್ಲಮ್ಮು ಸಾಲ್ವ್ ಆಗತ್ತೆ ಅಂತ ಒಂದು ಪರ್ಟಿಕ್ಯುಲರ್ ಟೈಮ್ನ ಡ್ಯೂರೇಷನ್ನ ಕೇಳಿದೆ. ಸೊ ಆವಾಗ ಈ ಒಂದು ಏಂಜಲ್ ಕಾರ್ಡ್ಸು ಬಂದಿತ್ತು. ಸೊ ನೀವು ನೋಡ್ಬೋದು ಕ್ಲಿಯರಾಗಿ, ನೀವೇನಾದರೂ ಈ ಒಂದು ಎನರ್ಜಿನಲ್ಲಿ ವರ್ಕ್ ಮಾಡಿದ್ರೆ, ಈ ಒಂದು ಎನರ್ಜೀಸಲ್ಲಿ ನೀವು ವರ್ಕ್ ಮಾಡಿದ್ರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ನೀವು ಅಥವಾ ಕೆಲವೇ ವಾರಗಳಲ್ಲಿ, ಇದು ತಿಂಗಳನ್ನು ಹೇಳ್ತಾ ನೆಕ್ಸ್ಟ್ ಫ್ಯೂ ವೀಕ್ಸ್ ಅಂತ ಕೆಲವು ವಾರಗಳಲ್ಲಿ ನೀವು ನಿಮ್ಮ ಒಂದು ಫಿನಾನ್ಷಿಯಲ್ ಇಂಪ್ರೂವ್ಮೆಂಟ್ಸ್ನ ನೀವು ನೋಡ್ತೀರಾ ಅಂತ ಕಾರ್ಡ್ಸ್ ಇಲ್ಲಿ ಕ್ಲಿಯರಾಗಿ ಹೇಳ್ತಾ ಇರುವಂಥದ್ದು. ಸೊ ಈ ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ.
ಸೊ ಈ ನನ್ನ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗಿದೆ ಅಂತ ನಿಮ್ಗೆ ಅನಿಸಿದರೆ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ನೀವು ಯಾವ ಪೈಲನ್ನು ಚೂಸ್ ಮಾಡ್ಕೊಂಡಿದ್ರಿ ಅನ್ನೋದನ್ನು ನನಗೆ ಪೈಲ್ 1 2ನ 3ನ ಯಾವ್ದು ಮಾಡ್ಕೊಂಡಿದ್ರಿ ಅಂತೇಳಿ, ಪೈಲ್ 3 ಆಗಿದ್ದರೆ ಪೈಲ್ 3 ಅಂತೇಳಿ ಟೈಪ್ ಮಾಡಿ ಈ ಒಂದು ಎನರ್ಜಿಯನ್ನು ನೀವು ಕ್ಲೇಮ್ ಮಾಡ್ಕೊಳ್ಬೋದು. ಸೊ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತವಾಗಿರೋವಂಥ ಟಾಪಿಕ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.